ಶ್ರೀಕೃಷ್ಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಎಂ ರುಕ್ಮಾಂಗದ ನಾಯ್ಡು ಅವರಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ. ಸ್ನೇಹಕೂಟ ಸಾಂಸ್ಕೃತಿಕ ವೇದಿಕೆ ಹಾಗೂ ದಾಸಧೇನು ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಸಮೂಹ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಎಂ ರುಕ್ಮಾಂಗದ ನಾಯ್ಡು ಅವರಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಹಿರಿಯ ವಿದ್ವಾಂಸ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ, ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ವಾಸುದೇವ ಅಗ್ನಿಹೋತ್ರಿ, ಮುಖ್ಯ ಅತಿಥಿಗಳಾಗಿ ಸಾಹಿತಿ ಡಾಕ್ಟರ್ ಸುರೇಶ್ ಪಾಟೀಲ್ ಅವರು ಈ ಪ್ರಶಸ್ತಿ ಪ್ರದಾನವನ್ನು ಸಾಕ್ಷೀಕರಿಸಿದರು. ಭಾನುವಾರ ಬೆಳಗ್ಗೆ ಬೆಂಗಳೂರು ನಗರದ ಕನ್ನಡ ಸಾಹಿತ್ಯ ಪರಿಷತ್ ಆವರಣದಲ್ಲಿರುವ ಕುವೆಂಪು ಸಭಾಂಗಣದಲ್ಲಿ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು.
ನಮ್ಮ ಸ್ನೇಹಕೂಟ ಸಾಂಸ್ಕೃತಿಕ ವೇದಿಕೆ, ಈ ವೇದಿಕೆ ಎರಡು ಸಾವಿರದ ಐದರಲ್ಲಿ ಪ್ರಾರಂಭವಾದಂಥ ವೇದಿಕೆ. ಈ ವೇದಿಕೆ ವತಿಯಿಂದ ನಾವು ಕೃತಿ ಲೋಕಾರ್ಪಣೆಯನ್ನು, ಅಭಿನಂದನೆಯನ್ನು, ಸನ್ಮಾನವನ್ನು, ವಿಚಾರಗೋಷ್ಠಿಯನ್ನು, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಗೋಷ್ಠಿಗಳನ್ನು, ಜೊತೆಗೆ ಎಲೆಮರೆ ಕಾಯುತ್ತಿರುವಂಥ ಪ್ರತಿಭೆಗಳನ್ನು ಗುರುತಿಸಿ ನಾವು ಅವರಿಗೆ ವೇದಿಕೆಯನ್ನು ಕೊಟ್ಟು ಅಭಿನಂದಿಸುವ ಕೆಲಸವನ್ನು ಮಾಡ್ತಾ ಇದ್ವಿ. ಆದರೆ ಈ ವರ್ಷದಿಂದ ಸ್ನೇಹಕೂಟ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಪ್ರಪ್ರಥಮವಾಗಿ ಪ್ರಶಸ್ತಿ ಪ್ರದಾನವನ್ನು ಹಮ್ಮಿಕೊಂಡಿದ್ದೀವಿ. ಮೊಟ್ಟ ಮೊದಲನೇದಾಗಿ ಶ್ರೀಕೃಷ್ಣ ವಿದ್ಯಾ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ರುಕ್ಮಾಂಗದ ನಾಯ್ಡು ಅವರನ್ನು ಶಿಕ್ಷಣ ಸೇವೆಯಲ್ಲಿ ಅವರು ಸಲ್ಲಿಸಿರುವಂಥ ಸೇವೆಯನ್ನು ಗುರುತಿಸಿ ನಮ್ಮ ಸ್ನೇಹಕೂಟ ಸಾಂಸ್ಕೃತಿಕ ವೇದಿಕೆ ಅವರಿಗೆ ಶಿಕ್ಷಣ ರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟು ಇವತ್ತು ಗೌರವಿಸುವಂಥ ಕೆಲಸವನ್ನು ನಾವು ಈ ಸಂಸ್ಥೆಯ ವತಿಯಿಂದ ಮಾಡಿದ್ದೇವೆ. ಡಾಕ್ಟರ್ ಎಂ ರುಕ್ಮಾಂಗದ ನಾಯ್ಡು ಅವರು ಎ ಪಿ ಎಸ್ ಕಾಲೇಜಿನಲ್ಲಿ, ಅಂದರೆ ಪಿ ಎಸ್ ಕಾಲೇಜಿನಲ್ಲಿ ತೆಲುಗು ಪ್ರಾಧ್ಯಾಪಕರಾಗಿ ಬಂದಂಥವರು. ಅವರು ಇಲ್ಲಿ ಬೆಂಗಳೂರಿಗೆ ಬಂದು ತಮ್ಮ ಈ ಶ್ರೀಕೃಷ್ಣ ವಿದ್ಯಾಸಂಸ್ಥೆಯನ್ನು ತಮ್ಮ ಪ್ರೀತಿಯಿಂದ ಬಡ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಕಟ್ಟಂಥ ಸಂಸ್ಥೆ. ಮತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಶ್ರೀಕೃಷ್ಣ ವೇದ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಸಹ ಬಡ ವಿದ್ಯಾರ್ಥಿಗಳಿಗೋಸ್ಕರನೇ ಈ ಸಂಸ್ಥೆ ಇದೆ ಅನ್ನುವಂಥ ರೀತಿಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ಅವರಿಗೆ ನಾವು ಪ್ರೀತಿಯಿಂದ ಇವತ್ತು ಶ್ರೀ ಶಿಕ್ಷಣ ರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೀವಿ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇವೆ.
ಈ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಶ್ರೀ ಡಾಕ್ಟರ್ ಎಂ ರುಕ್ಮಾಂಗದ ನಾಯ್ಡುರವರು,
ಕಳೆದ ಐದು ಐವತ್ತು ವರ್ಷಗಳಿಂದ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ.
ಸರ್ ಕ್ಯಾಮ್
ಕೆಲಸ ಮಾಡಿ ರಿಟೈರ್ ಆದ ನಂತರ ನಾನು ನಾನೇ ಆಗಿ ನಾನೇ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ನಾಲ್ಕು ಸಾವಿರ ಮಕ್ಕಳು ಅದರಲ್ಲಿ ವಿದ್ಯಾ ವ್ಯಾಸಂಗವನ್ನು ಮಾಡ್ತಿದ್ದಾರೆ.
ಅವರಿಗೆ ಎಲ್ಲ ರೀತಿಯಲ್ಲಿ ನಾವು ಒಂದು ಸಹಕಾರ, ಸಹಾಯ ಸಹಕಾರಗಳನ್ನು ನೀಡಿದ್ದೀವಿ. ಅದೇ ರೀತಿ ಮುಂದಿನ ಕ ಈಗ ನಾವು K G to P G ತನಕ ಬಂದಿದ್ದೀವಿ. ಮುಂದೆ ಒಂದು ಯೂನಿವರ್ಸಿಟಿ ಮಾಡಬೇಕಂತ ಒಂದು ಉದ್ದೇಶ, ನಮ್ಮ ಸಂಕಲ್ಪ ಇದೆ. ಆ ಸಂಕಲ್ಪವನ್ನು ನೆರವೇರ್ ನೆರವೇರಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮುಂದಿನ ಪ್ರಯತ್ನ ಮಾಡಿ ಆ ಸಂಸ್ಥೆ ಮಾಡಿ ಇದೇ ರೀತಿ ಎಲ್ಲ ಬಡವರ ಮಕ್ಕಳಿಗೆ ಹೆಚ್ಚಾಗಿ ನಾವು ಸೇವೆ ಮಾಡಬೇಕಂತ ನನ್ನ ಸಂಕಲ್ಪ. ಆ ಸಂಕಲ್ಪ ಈಡೇರ್ತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಇದು ಈ ಶಿಕ್ಷಣ ರತ್ನ ಏನು ಈ ಪುರಸ್ಕಾರ ಕೊಟ್ಟಿದ್ದಾರೆ, ಇದು ನನಗೆ ಹೆಚ್ಚಿನ ಕುತೂಹಲ, ಸಂತೋಷ, ಉತ್ಸಾಹವನ್ನು ಕೊಟ್ಟಿದೆ. ಮತ್ತಷ್ಟು ಮಕ್ಕಳಿಗೆ ಸೇವೆ ಮಾಡೋದೇ ನನ್ನ ದೃಢ ಸಂಕಲ್ಪ, ನನ್ನ ದೃಢ ಜವಾಬ್ದಾರಿ. ಹೌದು, ಪ್ರಶಸ್ತಿ ಕೊಟ್ಟಿದ್ದು ಇನ್ನೂ ಹೆಚ್ಚಾಗಿ ಜವಾಬ್ದಾರಿ ಇದೆ ನನಗೆ. ಅದು ನೀವು ಅದು ಸುಮ್ಮನೆ ಏನೋ ಪ್ರಶಸ್ತಿ ಕೊಟ್ಟಿದ್ದಾರೆ ಅಲ್ಲಿ ಮುಗಿದು ಮುಗಿಯೋದಲ್ಲ, ಅದು ಅದರ ಪ್ರೇರಣೆಯಾಗಿ ನಾವು ಇನ್ನೂ ಹೆಚ್ಚಾಗಿ ಸರ್ವಿಸ್ ಸೇವೆ ಮಾಡೋದಕ್ಕೆ ಖಂಡಿತವಾಗಿ ನಾನು ಮುಂದೆ ಸೇವೆ ಮಾಡ್ತೀನಿ. ವಿದ್ಯಾರ್ಥಿ.
ಪ್ರಶಸ್ತಿ ಪ್ರದಾನ ಮಾಡಿದ ನಂತರ ಮಾತನಾಡಿದ ನಾಡಿನ ಹಿರಿಯ ವಿದ್ವಾಂಸರಾದ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು,
ಆದರೆ ಒಬ್ಬ ವ್ಯಕ್ತಿ ಗೊತ್ತಿಲ್ಲ, ಗುರಿ ಇಲ್ಲ, ರೆಕಮೆಂಡೇಶನ್ ಇಲ್ಲ, ಇನ್ಫ್ಲೂಯೆನ್ಸ್ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ದಿಕ್ಕಿಲ್ಲ, ದಿಸೆ ಇಲ್ಲ, ಆಂಧ್ರದಿಂದ ಇಲ್ಲಿಗೆ ಬಂದರು ಎಂ ಎ ತೆಲುಗು ಓದಕ್ಕೆ. ಹೇಗೆ ಓದಬೇಕು, ಎಲ್ಲಿ ಓದಬೇಕು ಅಂತಲೂ ಗೊತ್ತಿಲ್ಲ. ಇದೆಲ್ಲ ಕನ್ನಡಮಯ. M A Kannada, M A Telugu ಮಾಡಿದರು. ಮಾಡಿ ದೊರೆಸ್ವಾಮಿ ನಾಯ್ಡುಗಳು ಪ್ರೀತಿ ಮಾಡಿದರು. ಅಲ್ಲಿ ಮುನ್ನೂರು ರೂಪಾಯಿ ಕೆಲಸಕ್ಕೆ ಸೇರಿದರು. ತ್ರೀ ಹಂಡ್ರೆಡ್ ರುಪೀಸ್ ಸ್ಯಾಲ್ರಿಗೆ ಸೇರಿದರು. ಹಂಡ್ರೆಡ್ ರುಪೀಸ್ ಅಂತ ಕೇಳಿದೆ, ನೂರು ರೂಪಾಯಿ ಸಂಬಳಕ್ಕೆ ಸೇರಿದರು. ಅದು ನಮ್ಮೆಲ್ಲ ನಾವೆಲ್ಲ ಹಾಕಿನ ಹೆಚ್ಚು ಕಡಿಮೆ ಇಲ್ಲಿ ಮಿಡ್ಲ್ ಏಜ್ ಪೀಪಲ್. ಆದರೆ ನಾವೇನ್ ಡಿಫರೆನ್ಸ್ ಅಂದ್ರೆ, ನೂರರಿಂದ ನಲವತ್ತು ಮುನ್ನೂರು ಸಿಕ್ಕರೆ ಆನಂದಮಯ, ಐನೂರ ಐವತ್ತು ಮಾಡ್ಬಿಟ್ರೆ ಅಯ್ಯೋ ಬ್ರಹ್ಮಾನಂದ, ಸಾವಿರ ಆದ್ರೆ ದಿವ್ಯಾನಂದ, ಎರಡು ಸಾವಿರ ಸ್ವಲ್ಪ ಆತ್ಮಾನಂದ. ಆಯ್ತಪ್ಪ, ರಿಟೈರ್ಡ್ ಆಗಿ ರಿಟೈರ್ಡ್ ಆದ್ಮೇಲೆ ಒಂದು ಐದು ಹತ್ತು ಸಾವಿರ ರೂಪಾಯಿ ಪೆನ್ಷನ್, ಫಸ್ಟ್ ಕ್ಲಾಸ್ ಲೈಫು. ಇದೇನು ಡಿಫರೆನ್ಸ್ ಬಂದಿರುತ್ತೆ ಏನಂದ್ರೆ, he he was different, he was differently different, he was qualitatively different. ಅವರು ನೋಡಿದ್ರು ನೋಡ್ರಿ, ಪಿ ಎಸ್ ಕಾಲೇಜ್ ನೋಡ್ತೀರಾ, ಬೆಂಗಳೂರು ಯೂನಿವರ್ಸಿಟಿ ಜ್ಞಾನ ಭಾರತಿ ನೋಡ್ತೀರಾ, ನ್ಯಾಷನಲ್ ಕಾಲೇಜ್ ನೋಡ್ತೀರಾ, ಇದೆಲ್ಲ ಆಕಾಶದಿಂದ ಮಳೆಯಲ್ಲಿ ಬಿದ್ದಿರೋದಲ್ಲಪ್ಪ. ಯಾರೋ ಮಹಾನುಭಾವ ಚಿಂತನೆ ಮಾಡಿದರು, ಕೈ ಹಾಕಿದರು, ಮೊಬಿಲೈಸ್ ಮಾಡಿದರು, ಜನ ಸೇರಿಸ್ಕೊಂಡ್ರು, ಜನಪ್ರತಿಯ ಪ್ರವಾಹ ಹರಿಸಿದರು, ಸಂಸ್ಥೆಗಳು ಕಟ್ಟಿದ್ರು. ನಾನು ಯಾಕೆ ಮಾಡಕೂಡ್ದು? That thought, thinking big and acting big is the first quality of a great leader. He did it. ನೂರು ರೂಪಾಯಿ ಸಂಬಳಕ್ಕೆ ಕೆಲಸಕ್ಕೆ ಸೇರೋ ಒಬ್ಬ ಲೆಕ್ಚರರು ಇವತ್ತು ಸಾಮ್ರಾಜ್ಯ ನೋಡ್ಬೇಕು ನೀವು. ಆ ಬೀದಿಗೂ I T I ಲೇಔಟ್ಗೆ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಆ ಬಿಲ್ಡಿಂಗ್ ನೋಡಿದ್ರೆ ಯಾವ ಯೂನಿವರ್ಸಿಟಿಗೂ ಕಡಿಮೆ ಇಲ್ಲ, ಅಂತ ಅದ್ಭುತವಾದಂಥ campus, building. And a day will come when it becomes a university. ಅದು ಯೂನಿವರ್ಸಿಟಿ ಆಗುತ್ತೆ, ನನಗೆ ಕಾನ್ಫಿಡೆನ್ಸ್ ಇದೆ.
ಸ್ನೇಹಕೂಟ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷರಾದ ಡಾಕ್ಟರ್ ವಾದಿರಾಜು ಅವರ ಅಚ್ಚುಕಟ್ಟಾದ ಮಾರ್ಗದರ್ಶನದಲ್ಲಿ, ನಂದಿನಿ ಅವರ ಅಸ್ಖಲಿತ ನಿರೂಪಣೆಯಲ್ಲಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಸಂಪನ್ನಗೊಂಡಿತು.